ಅಪರ ತಾವು ತಮ್ಮ ದವೀನ ಸನ್ನಿಧಾನದಲ್ಲಿ ಟುವೆ ಮೀಸಲಾತಿಗಾಗಿ ಬರುವ ಜುಲೈ ತಿಂಗಳಲ್ಲಿ ಏನೋ ಹಕ್ಕೊತ್ತಾಯ ವಿಷಯವಾಗಿ ಒಂದು ಮಾಹಿತಿ ಇದೆ ಮಾಹಿತಿ ಇದೆ ಅಪ್ಪಾಜಿ ತಾವು ಏನೇ ಇದ್ರ ಬದಲು ಬಯಸ್ತೀರಿ ಲಿಂಗಾಯತ ಪಂಚಮಸಾರಿ ಸಮಾಜಕ್ಕೆ ಟುವೆ ಮೀಸಲಾತಿ ಎಲ್ಲ ಲಿಂಗಾಯತ ಬಡ ಪಂಗಡಿಗಳನ್ನು ಕೇಂದ್ರ ಮೀಸಲಾತಿ ಸೇರಿಸಬೇಕು ಅಂತೇಳಿ ಮೂರು ವರ್ಷದ ಹೋರಾಟ ಮಾಡ್ತಾರೆ ಹಾಗಾಗಿ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಾತು ಕೊಟ್ಟಿದ್ದರು ನಾವು ಬೆಂಗಳೂರಲ್ಲಿ ನಿಮ್ಮ ಸಮಾಜದ ಮೀಸಲು ಹಾಗೆ ಒಂದು ಕಾನೂನು ತಂದರೆ ಸಭೆ ಕರಿತೀವಿ ಆದರೆ ಇವತ್ತು ಸಭೆ ಕರೆದಿಲ್ಲ ಅದು ಹೋರಾಟ ಮತ್ತು ನಿರಂತರವಾಗಿ ಮುಂದೆ ಶುರುವಾಗ್ತದೆ ಹಾಗಾಗಿ ಲೋಕಸಭಾ ಚುನಾವಣೆ ಕಾರಣಕ್ಕೋಸ್ಕರ ತಾತ್ಕಾಲಿಕ ಹೋರಾಟವನ್ನು ಸ್ಥಗಿತಗೊಳಿಸಿದೆ ಈಗ ಮತ್ತೆ ಏಳನೇ ಹಂತದ ಹೋರಾಟವನ್ನು ಶುರು ಮಾಡಲಾಗ್ತದೆ ಬರುವ ಮುಂಗಾರು ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಎಲ್ಲ ಶಾಸಕರು ಪಕ್ಷವೇನೆ ಬರೆದು ಸುಮಾರು ನಮ್ಮ ಲಿಂಗಾಯತ ಸಾರಿ ಸಮುದಾಯದ ಅವರು ಇಪ್ಪತ್ತು ಜನ ಶಾಸಕರ ಎಲ್ಲ ಪಕ್ಷದವರು ಹಾಗಾಗಿ ಎಲ್ಲ ಪಕ್ಷದವರು ಪಕ್ಷಾತೀತವಾಗಿ ಸರ್ಕಾರದಲ್ಲಿ ಅಧಿವೇಶನದಲ್ಲಿ ನೀವಿಟ್ಟರು ಮೀಸಲಾತಿ ಹಕ್ಕನ್ನು ಪ್ರತಿಪಾದಿಸವಾಗಿ ಧ್ವನಿ ಎತ್ತಬೇಕೆನ್ನುವಂತಹ ದೃಷ್ಟಿಯಲ್ಲಿ ನಾಳೆ ಜುಲೈ ಮೂರನೇ ತಾರೀಕಿಂದ ನಮ್ಮ ಸಮುದಾಯದ ಶಾಸಕಗಳ ಮನೆಯಲ್ಲಿ ಮೀಸಲಾತಿ ಆಗ್ರಹ ಪತ್ರ ಚಳವಳಿಯನ್ನು ಮಾಡಲಾಗ್ತದೆ ಆ ಮೀಸಲಾತಿ ಆಗ್ರಹ ಪತ್ರಗಳ ಚಳವಳಿ ಉದ್ದೇಶ ಏನಪ್ಪ ಅಂದರೆ ಶಾಸಕರಿಗೆ ಮನವೊಲಿಸುವಂಥದ್ದು ನಮ್ಮ ಸಮುದಾಯದ ಜೊತೆಯಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಯಾವ ಸಮುದಾಯದವರು ಮೀಸಲಾತಿ ವಂಚನೆ ಪಟ್ಟಿದ್ರು ಅವ್ರ ಬಗ್ಗೆ ಧ್ವನಿ ಎತ್ತು ಹಾಗೆ ತಾವೆಲ್ಲರೂ ಸಹ ಕಾಳಜಿ ವಹಿಸಬೇಕು ಅಂತೇಳಿ ಉದ್ದೇಶಕ್ಕೋಸ್ಕರವಾಗಿ ಸಮುದಾಯದ ಶಾಸಕರ ಮನೆಯಲ್ಲಿ ಈ ಒಂದು ಚಳವಳಿಯನ್ನು ಆಗ್ರಹ ಪತ್ರ ಚಲವಳಿ ಮಾಡಲಾಗ್ತದೆ ಮೂರನೇ ತಾರೀಕು ನಮ್ಮ ಸಮುದಾಯದ ಮೀಸಲಾತಿ ಹೋರಾಟದಲ್ಲಿ ಮುಂಚೂಣಿ ಇದ್ದಂತಹ ಮಾಜಿ ಸಚಿವರು ಮತ್ತು ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿನಯ ಕುಲಕರ್ಣಿ ಅವರ ಮನೆಯಲ್ಲಿ ಅದು ಚಾಲನೆ ಕೊಡ್ತಾಯಿದೆ ಮೂರನೇ ತಾರೀಕು ಅವ್ರ ಮನೆಯಾಗುತ್ತೆ ಮತ್ತು ಆರನೇ ತಾರೀಕು ಅರವಿಂದ್ ಬೆಲ್ಲದವರು ಎಮ್ ಆರ್ ಪಾಟೀರು ಕುಂದಗೋಳ ಎಮ್ ಎಲ್ ಎಂ ಪಾಟೀಲು ಅರವಿಂದ್ ಬೆಲ್ಲದವರು ನಮ್ಮ ಧಾರವಾಡ ಹುಳಿ ಎಮ್ ಎಲ್ ಎ ಅದಾದ ನಂತರ ಪ್ರತಿ ಎಲ್ಲೆಲ್ಲಿ ನಮ್ಮ ಸಮಾಜದ ಶಾಸಕರಿದ್ದಾರೆ ಎಲ್ಲ ಶಾಸಕರು ಮನೆಗಳಲ್ಲಿ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆ ನಾಲ್ಕು ಜನ ಶಾಸಕರಿದ್ದಾರೆ ಎಂಟನೇ ತಾರೀಖು ಜುಲೈ ಎಂಟನೇ ತಾರೀಕು ಲಕ್ಷ್ಮೀ ಹೆಬ್ಬಾಳಪುರ ಮನೆಯಲ್ಲಿ ಮೀಸಲಾತಿ ಚಲಾವಣೆ ಆಗಿರತಕ್ಕಂಥ ಹೋರಾಟವನ್ನು ಮಾಡ್ತೀವಿ ಅವತ್ತಿನ ದಿವಸನೇ ಕಿತ್ತೂರಿನ ಎಮ್ ಎಲ್ ಎ ಆಗಿರ್ತಕ್ಕಂಥ ಬಾಬಾ ಸಾಹೇಬ ಪಟೇಲ್ ಮನೆಯಲ್ಲಿ ಮತ್ತು ಗಣೇಶ ಕೇರಿ ಮತ್ತು ರಾಜಕಾಗೇರಿ ಮನೆಗೆ ಹೋಗಿ ಅವರ ಮನವೊಲಿಸಿ ಅವರೆಲ್ಲರೂ ಹೋರಾಟದಲ್ಲಿ ಅಧಿವೇಶನದಲ್ಲಿ ಮಾತಾಡಲಿ ಅನ್ನುವಂಥ ಒಂದು ಮನವರಿಕೆಯನ್ನು ಮಾಡಿಕೊಡೋ ಕೆಲಸವನ್ನು ಮಾಡಲಾಗ್ತಿದೆ ಹಾಗಾಗಿ ಯಾವ್ಯಾವ ದಿವಸ ಯಾವ್ಯಾವ ಶಾಸಕರ ಮನೆಗೆ ಹೋಗ್ತೀವಿ ಅನ್ನೋದನ್ನು ಅವರ ಶಾಸಕರಿಗೆ ಫೋನ್ ಮಾಡಿ ನಾವು ಹೋಗ್ತೀವಿ ಆ ಸಂದರ್ಭದಲ್ಲಿ ಆ ಶಾಸಕರು ತವರು ಅವರ ತಪಾಸಿತ್ತು ನಮ್ಮ ಆಗ್ರಹ ಸ್ವೀಕಾರ ಮಾಡಿ ಅಧಿವೇಶನ ಮಾತೇ ನಾವು ಧ್ವನಿ ಮಾತು ಕೊಡಬೇಕು ಆ ನಿಟ್ಟಿನಲ್ಲಿ ಅವರು ಮನವೊಲಿಸುವಂಥ ಹೋರಾಟ